ಅದು ಕೈಯಲ್ಲಾಗ್ದ ಮೈಯೆಲ್ಲ ಪರ್ಚ್ಕೊಂಡ ಅಂತಾರಲ್ಲ, ಅದನ್ನು ಅಂತ ನಾನು ಹೇಳಕ್ಕೆ ಇಷ್ಟ ಬೀಳ್ತೀನಿ.
ಪ್ರಜೆಗಳು ಅಂತಂದಮೇಲೆ ಹಾಗಾದ್ರೆ ನಾವು ಏನಕ್ಕೂ ಇದಿಲ್ಲ, ವ್ಯಾಲ್ಯೂ ಇಲ್ವಾ, ನಮ್ಗೆ ವ್ಯಾಲ್ಯೂ ಇಲ್ವಾ ಅನ್ನೋ ಥರ ಆಗ್ಬಿಟ್ಟಿತ್ತು.
ಸೊ ನಾವಿಲ್ಲಿ ನೆಮ್ಮದಿಯಾಗಿರ್ಬೋದು ಅಂತ ನಾವು ಬಂದ್ವಿ. ಆದರೆ ನಮ್ಮ ಸಮಸ್ಯೆ ಕೇಳಲಿಕ್ಕೆ ಯಾರೂ ಇರಲಿಲ್ಲ. ನಮ್ಮ MLA ಸಾಹೇಬರು ಪ್ರದೀಪ್ ಈಶ್ವರ್ ಅವ್ರು ಬಂದ ಮೇಲೆ ನಮಗೆಲ್ರಿಗೂ ಕೂಡ ಒಂದು ಹೊಸ ಬೆಳಕು ಕಂಡಂಗೆ ಆಗಿದೆ.
ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅನ್ನೋ ಉದ್ದೇಶನ ಬಂದ್ವಿ. ಇಲ್ಲಿ ಬಂದ ಮೇಲೆ ನೆಮ್ಮದಿ ಹಾಳಾಗ್ಬಿಟ್ಟಿದೆ ಇದಕ್ಕೆ ಮೊದಲಿಗಿಂತಾನು. ಈ ನಡುವೆ ರೋಡ್ ಅಗಲ ಆದಮೇಲೆ ಸ್ವಲ್ಪ ಓಡಾಡೋಕ್ಕಾಗುತ್ತೆ. ಮೊದಲೆಲ್ಲನೂ ಸುಮಾರು ಜನ ಹೆಣ್ಮಕ್ಳು ಇಲ್ಲಿ ಬಿದ್ದಿದ್ದಾರೆ ಕೂಡ, ಬಿದ್ದು ಹಾಸ್ಪಿಟ್ಲಿಗೆಲ್ಲ ಹೋಗಿ ಸುಮಾರಾಗಿದೆ.
ವಿನಾಯಕ ಬಡಾವಣೆಯಲ್ಲಿ ಲಾಸ್ಟ್ ಟೈಮ್ ಮಳೆ ಬಂದಾಗ ದ್ವೀಪನೇ ಹೋಗ್ತಾ ಇತ್ತು. ನಾವು ಹೇಳಬೇಕು ಅಂತಂದರೆ ಭಯಭೀತಿಲಿ ನಾವು ಇರಬೇಕಾಗಿತ್ತು ಇಲ್ಲಿ. ಹಾಂ ಸರ್ ನಮಸ್ತೆ, ನನ್ನ ಹೆಸರು ವಿಜಯ್ ಕುಮಾರ್ ಅಂತೇಳಿ, 22ನೇ ವಾರ್ಡ್ HS garden, Vinayaka ಬಡಾವಣೆ ನಿವಾಸಿ ನಾವೆಲ್ಲರೂ ಕೂಡ. ಸುಮಾರು 10-11ರಲ್ಲಿ ಆಗಿರತಕ್ಕಂಥ ಲೇಔಟ್ ಇದು, ಯಾವೊಂದು ಡೆವಲಪ್ಮೆಂಟ್ ಕೂಡ ಇರಲಿಲ್ಲ. ಲಾಸ್ಟು ಒಂದು 2 ತಿಂಗಳಿಂದ ನಮ್ಮ MLA ಸಾಹೇಬರು ಶಾಸಕ ಪ್ರದೀಪ್ ಈಶ್ವರ್ ಸರ್ ಬಂದರು. ಅವರ ಸಮ್ಮುಖದಲ್ಲಿ ಅವರ ತಂಡ ಎಲ್ಲ ಬಂದು ಎಲ್ಲ ಒಂದು ಇನ್ಸ್ಪೆಕ್ಷನ್ ಎಲ್ಲ ಮಾಡಿ ಇಲ್ಲಿ ಏನು ಕೊರತೆ ಇದೆ ಅಂತೇಳಿ ಎಲ್ಲ ಪ್ರತಿಯೊಂದನ್ನು ಕೂಡ ನೋಡಿ, ಮೊದಲನೇದಾಗಿ ಮುಖ್ಯವಾಗಿ ಮೂಲಭೂತ ಸೌಕರ್ಯ ಬೇಕು ಮನುಷ್ಯನಿಗೆ. ಹಾಗಾಗಿ ಒಂದು ಫಸ್ಟು ನೀರಿನ ವ್ಯವಸ್ಥೆ ಮಾಡಿಕೊಟ್ರು. ಬೋರ್ದೆಲ್ಲ ಕೊರೆದಿದ್ದಾರೆ, ಒಳ್ಳೆ ನೀರು ಬಿದ್ದಿದೆ, ಪೈಪ್ಲೈನ್ ಮಾಡಬೇಕಾಗಿದೆ, ಅದೊಂದು ಸ್ವಲ್ಪ ಲೇಟು ಅಂತ ಹೇಳಿದ್ದಾರೆ, ಅದು ಕೂಡ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ರಸ್ತೆ ವಿಚಾರಕ್ಕೆ ಬಂದಾಗ ಇದು 20 ಅಡಿ ರಸ್ತೆ ಅಲ್ಲಿ ಒಂದು 13 ಅಡಿ 14 ಅಡಿ ರೋಡ್ ರಸ್ತೆ ಮಾತ್ರ ಇತ್ತು. ಅದನ್ನು ಕೂಡ ಈಗ ಅವರು ಏನು 20 ಅಡಿ ರಸ್ತೆ ಮಾಡಬೇಕಾಗಿತ್ತು, ಆ 20 ಅಡಿ ರಸ್ತೆ ಮುಂದಕ್ಕೆ CC road ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇವಾಗ 20 ಅಡಿ ರಸ್ತೆನ ತೆರವು ಮಾಡಿಕೊಟ್ಟಿದ್ದಾರೆ. 20 ಅಡಿ ರಸ್ತೆ ಇದೆ, ಒಂದಡಿ ಹೆಚ್ಚು ಕಮ್ಮಿ, ಅದ್ರ ಬಗ್ಗೆ ಏನಿಲ್ಲ. ನಾವು ಈ ವಿಚಾರವಾಗಿ ನಮ್ಮ ಪ್ರದೀಪ್ ಈಶ್ವರ್ ಸರ್ ಮತ್ತು ತಹಸೀಲ್ದಾರ್ ಸರ್ ಆಗ್ಬೋದು, ಮೇಡಮ್ ಆಗ್ಬೋದು, ಕಮಿಷನರ್ ಸಾಹೇಬ್ರಾಗ್ಬೋದು, ಎಲ್ರಿಗೂ ಕೂಡ ನಾವು ಕೃತಜ್ಞತೆ ಹೇಳಕ್ಕೆ ಬಯಸ್ತೀವಿ. ನಮಗೆಲ್ರಿಗೂ ಕೂಡ ಮುಂದೆ ನಿಂತು ನಮಗೆ ಡೈರೆಕ್ಷನ್ ಕೊಡ್ತಿರ್ತಕ್ಕಂಥ ನಮ್ಗೆಲ್ರಿಗೂ ಕೂಡ ಶ್ರೀನಿವಾಸ ಅವರು, ಡ್ಯಾನ್ ಶ್ರೀನಿವಾಸ್ ಅವರು ನಾವು ಭಾರಿ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ನಾವು ಕೃತಜ್ಞತೆ ಹೇಳೋಕ್ಕೆ ನಾವು ಇಷ್ಟ ಬೀಳ್ತೀವಿ.
ಸರ್, ಈಗ ವಿನಾಯಕ ಲೇಔಟ್ನ ಜನ ಈ ಮುಂಚೆ ಯಾವ ರೀತಿ ಸಮಸ್ಯೆಗಳನ್ನ ಎದುರಿಸ್ತಿದ್ರು ಅಂತ?
ವಿನಾಯಕ ಬಡಾವಣೆಯಲ್ಲಿ ಲಾಸ್ಟ್ ಟೈಮ್ ಮಳೆ ಬಂದಾಗ ದ್ವೀಪನೇ ಹೋಗ್ತಾ ಇತ್ತು ಮುಖ್ಯವಾಗಿ ಹೇಳಬೇಕು ಅಂದರೆ. ಯಾಕೆಂದರೆ ರಾಜಕಾಲುವೆ ಆ್ಯಕ್ಚುಲಿ ಇಲ್ಲಿ ಇರಲಿಲ್ಲ, ಬೇರೆ ಕಡೆ ಇತ್ತು, ತಂದು ಬಿಟ್ಟಿದ್ದಾರೆ. ಅದಕ್ಕೂ ಕೂಡ ಸೈಡ್ ವಾಲೆಲ್ಲ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೇಲೆ ಸಾಹೇಬ್ರು ಹೇಳಿದ್ದಾರೆ. ಅದು ಕೂಡ ಮೆಜರ್ಮೆಂಟ್ ಎಲ್ಲ ಆಗಿದೆ, ಟೆಂಡರ್ ಹಾಕಬೇಕು ಅಂತ ಹೇಳಿದ್ದಾರೆ, ಅದು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಹೇಳಬೇಕು ಅಂತಂದರೆ ಭಯಭೀತಿಲಿ ನಾವು ಇರಬೇಕಾಗಿತ್ತು ಇಲ್ಲಿ. ಯಾಕೆಂದರೆ DC conversion town planning approval ಆಗಿರತಕ್ಕಂಥ ಲೇಔಟು ನಾವಿಲ್ಲಿ ನೆಮ್ಮದಿಯಾಗಿರ್ಬೋದು ಅಂತ ನಾವು ಬಂದ್ವಿ. ಆದರೆ ನಮ್ಮ ಸಮಸ್ಯೆ ಕೇಳಲಿಕ್ಕೆ ಯಾರೂ ಇರಲಿಲ್ಲ. ನಮ್ಮ MLA ಸಾಹೇಬರು ಪ್ರದೀಪ್ ಈಶ್ವರ್ ಅವ್ರು ಬಂದ ಮೇಲೆ ನಮಗೆಲ್ರಿಗೂ ಕೂಡ ಒಂದು ಹೊಸ ಬೆಳಕು ಕಂಡಂಗೆ ಆಗಿದೆ. ನಾವಂತೂ ಕೂಡ ಅವರು ಮರೆಯೋದಿಲ್ಲ. ಆಮೇಲೆ ಲೇಔಟಲ್ಲಿ ಮುಖ್ಯ ರಸ್ತೆಗಳು ಏನೇನಿದೆ ಅದು ಮತ್ತು CC road ಮತ್ತು ಒಳಗಡೆ CC road 30 ಅಡಿ ರೋಡ್ ಇದೆ, ಅದನ್ನು ಕೂಡ ಎಲ್ಲ ಕೂಡ CC road ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. 2 ಕೋಟಿ 35 ಲಕ್ಷ ನಮ್ಮ MLA ಸಾಹೇಬರು ವಿನಾಯಕ ಲೇಔಟ್ಗೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ಕೆಲಸ ಆಗೋದಷ್ಟೇ ಬಾಕಿ, ನಾವು ಅದನ್ನೇ ಎದುರು ನೋಡ್ತಾ ಇದ್ದೇವೆ ಅಂತ ಕೇಳಕ್ಕೆ ಇಷ್ಟ ಬೀಳ್ತೀವಿ.
ಕೆಲವರು ಹೇಳ್ತಾರಲ್ಲ ಸರ್, ಪ್ರದೀಪ್ ಈಶ್ವರ್ ಸುಮ್ಮನೆ ಮಾತು ಹೇಳ್ತಾರೆ, ಕೆಲಸಗಳಾಗಬೇಕಲ್ಲ ಮಾತು ಹೇಳಿದ ತಗ್ಗಟ್ಟಾಗಿ ಅಂತಾರೆ.
ಅದು ಕೈಯಲ್ಲಾಗ್ದ ಮೈಯೆಲ್ಲ ಪರ್ಚ್ಕೊಂಡ ಅಂತಾರಲ್ಲ, ಅದನ್ನು ಅಂತ ನಾನು ಹೇಳಕ್ಕೆ ಇಷ್ಟ ಬೀಳ್ತೀನಿ. ನಾನು ಹೇಳಿದ್ನ ಸರ್, ಈಗ ಇಷ್ಟೊತ್ತು ರೋಡೇ ಇರಲಿಲ್ಲ 10-11ರಲ್ಲಿ. 10-11ರಿಂದ ಎಷ್ಟು ಜನ MLAಗಳು ಬಂದ್ರಿ ಇಲ್ಲಿ?
ನಿಮಗೂ ಕೂಡ ಗೊತ್ತಿದೆ, ನಾವು ಹೇಳುವಂಥದ್ದಲ್ಲ. ಆದರೆ ನಮ್ಮ ಸಮಸ್ಯೆನ ಅವರು ಕೇಳಿ ಬಂದು ನೋಡಿ ಇಷ್ಟು ಸಮಸ್ಯೆಗಳನ್ನ ನಮಗೆ ಒಂದೊಂದೊಂದೊಂದೊಂದು ಪರಿಹರಿಸ್ಕೊಡ್ತಿದ್ದಾರೆ. ನಾವು ಇಷ್ಟು ಮಾತ್ರ ಹೇಳೋಕ್ಕೆ ಸಂತೋಷ ಬೀಳ್ತೀವಿ, ಕೃತಜ್ಞತೆ ಹೇಳ್ತಿದ್ದೀವಿ. ಇದಕ್ಕಿಂತ ಹೆಚ್ಚಾಗಿ ನಾವು ಹೇಳೋಕ್ಕಾಗೋದಿಲ್ಲ ಬೇರೆ ಏನೂ.
ಅಲ್ಲಿ ಸ್ಥಳೀಯ ನಗರಸಭಾ ಸದಸ್ಯರೇನು ಮಾಡಿದ್ದಿಲ್ವಾ ನಿಮಗೆ?
ಆ ಸ್ಥಳೀಯ ನಗರಸಭೆ ಸದಸ್ಯರಿಗೆ ನಾವು 2-3 ಸರಿ ಲೈಟ್ ಒಂದು ಹಾಕ್ಸ, ಅಟ್ಲೀಸ್ಟು ಇದು ನಗರಸಭೆ ಬರುತ್ತೆ ಅಂತ ಹೇಳ್ತೀರಾ, ಅಟ್ಲೀಸ್ಟ್ ಒಂದು 2-3 ಲೈಟ್ ಹಾಕ್ಸ್ಕೊಡಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಹೋದ್ವಿ. ಇಲ್ಲಿರತಕ್ಕಂಥ ಎಲ್ಲರೂ ಹೋದ್ವಿ ನಾವು. ಅವರು ಅವತ್ತಿದ್ರು ಅವರು ಯಾವ ಲೈಟು ಇಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳ ಮೇಲೆ ಹೊಡೆದಂಗೆ ಹೇಳ್ಬಿಟ್ರು, ಯಾವ ಲೈಟು ಇಲ್ಲ ಅಂತೇಳಿ. ಆಮೇಲೆ ಪಂಚಾಯತಿಯಿಂದ ಹೇಳಿ ಒಂದೆರಡು ಲೈಟ್ ಹಾಕ್ಸ್ಕೊಂಡ್ವಿ. ಯಾಕೆಂದರೆ ಎಲ್ಲ ನೀವು ನೋಡಿದ್ದೀರಾ, ಮಳೆ ಗಿಳೆ ಬಂದಾಗ ಇಲ್ಲಿ ಹಾವು ಇನ್ನೊಂದು ಮತ್ತೊಂದು ಭಾರಿ ಸಮಸ್ಯೆ ಇದೆ. ಎಲ್ಲಿ ಇಲ್ಲ ಸಮಸ್ಯೆ, ಎಲ್ಲ ಕಡೆ ಇದೆ. ಇದು ಸ್ವಲ್ಪ ಹೆಚ್ಚಿಗೆ ಇದೆ ಸಮಸ್ಯೆ. ಈಗ ನೋಡೋಣ, ಈಗ MLA ಸಾಹೇಬರು ಹೆಜ್ಜೆ ಇಟ್ಟಿದ್ದಾರೆ, ಇನ್ನು ಯಾವ ಮಟ್ಟಕ್ಕೆ ಡೆವಲಪ್ಮೆಂಟ್ ಆಗುತ್ತೋ ಇದು ನೋಡೋಕ್ಕೆ ನಾವು ಎದುರು ನೋಡ್ತಾ ಇದ್ದೀವಿ ಸರ್.
ನನ್ನ ಹೆಸರು ಸೌಭಾಗ್ಯ ಅಂತ. ನಾವು ವಿನಾಯಕ ಲೇಔಟ್ 22ನೇ ವಾರ್ಡು. ನಾವು ಬಂದು 10-11 ವರ್ಷ ಆಯಿತು. ಇಲ್ಲಿ ಮುಂಚೆ ಎಲ್ಲ ತುಂಬಾ ರೋಡ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಬರ್ತಾ ಬರ್ತಾ ಎಲ್ಲ ಹಾಳಾಗೋಯ್ತು. ಇಲ್ಲಿ ಬಂದವರು ಯಾರು ನಮಗೆ ನಮ್ಮ ಮಾತುಗಳ ಕಿವಿಗೆ ಹಾಕ್ಕೊಳ್ಳೋ ಪರಿಸ್ಥಿತಿಯಲ್ಲೇ ಇರಲಿಲ್ಲ. ನಾವಂತೂ ತುಂಬ ಗೋಗರ್ದ್ವಿ ಎಲ್ಲರನ್ನೂ. ಈ ರೋಡ್ ಓಡಾಡೋಕ್ಕೆ ರೋಡೇ ಚೆನ್ನಾಗಿಲ್ಲ, ನೀರು ಸಮಸ್ಯೆ ಇದೆ ನಮಗೆ ತುಂಬಾ. ನೀರು ತುಂಬ ನಿಂತೋಯ್ತು. ಮಳೆ ಬಂದರೆ ನಾವು ಆಚೆ ಬರೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಇತ್ತು. ಈ ಸಮಸ್ಯೆಗಳು ಹೇಳಕ್ಕೋದ್ರೆ ನಿಮ್ಮ ತಗೊಳ್ಳಿ ಅಂತ ಯಾರು ಹೇಳಿದ್ರು ಅನ್ನೋ ಥರ ಕೇಳಿದ್ರು ಕೆಲವರು. ನಮಗಂತೂ ತುಂಬಾ ತೊಂದರೆ ಆಗಿತ್ತು, ತುಂಬಾ ಬೇಜಾರು ಆಗೋಯ್ತು. ಯಾಕಂದರೆ ಪ್ರಜೆಗಳು ಅಂತಂದಮೇಲೆ ಹಾಗಾದರೆ ನಾವು ಏನಕ್ಕೂ ಇದಿಲ್ಲ, ವ್ಯಾಲ್ಯೂ ಇಲ್ವಾ, ನಮ್ಗೆ ವ್ಯಾಲ್ಯೂ ಇಲ್ವಾ ಅನ್ನೋ ಥರ ಆಗ್ಬಿಟ್ಟಿತ್ತು. ಹಿಂಗೆ ಹಂಗೆ ಸತಾಯಿಸ್ಕೊಂಡು ಹಂಗಂಗೆ ಕಷ್ಟಪಟ್ಕೊಂಡೇ ಬರ್ತಾಯಿದ್ವಿ. ಈಗ ಪ್ರದೀಪ್ ಸರ್ ಬಂದಿದ್ದಾರೆ. ಬಂದು ಮೊನ್ನೆ ಬಂದು ಹೋದ್ಮೇಲೆ ಎಲ್ಲ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಈ ಥರ ರೋಡು 20 ಅಡಿ ರೋಡು ಮಾಡಿಸ್ತೀವಿ, ಬೋರು ಹಾಕ್ಸ್ತೀವಿ, ಹಾಕ್ಸೋಣ ಆಯಿತು, ನಿಮ್ಮ ಲೇಔಟ್ಗೆಲ್ಲ CC road ಹಾಕ್ಸ್ತೀವಿ ಅಂತೆಲ್ಲ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಒಂದೊಂದೇ ಮಾಡ್ತಾ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ. ನಮಗಂತೂ ತುಂಬ ಈಗ ಸ್ವಲ್ಪ ಸ್ವಲ್ಪ ಸಮಾಧಾನ ಆಗ್ತಾಯಿದೆ, ತುಂಬ ಸಂತೋಷ ಆಗಿದೆ. ಬಟ್ ಇದು ಯಾವ ರೀತಿ ಅದು ನಮ್ಗೆ ತೊಂದರೆ ಆಗ್ದಿರ ಎಲ್ಲ ಅನುಕೂಲಗಳು ಮಾಡಿಕೊಟ್ಬಿಟ್ರೆ ತುಂಬ ತುಂಬ ಸಂತೋಷ. ನಾವು ಜೀವನ ಪರ್ಯಂತ ನೆನೆಸ್ತೀವಿ ಅವ್ರನ್ನ.
ಬಗ್ಗೆ ಮಾತಾಡ್ರೆ, ಬೇರೆ ಬಂದು ಮಾತಾಡ್ರೆ ನೀವು.
ಸರ್ ನಮಸ್ಕಾರ, ನಮ್ಮ ಹೆಸರು ಶಿವಾನಂದ ಅಂತ ಹೇಳ್ಬಿಟ್ಟು. ಇಲ್ಲಿ ನಾವು ರಿಟೈರ್ಡ್ ಪರ್ಸನ್ಸು. ರಿಟೈರ್ಡ್ ಆದಮೇಲೆ ಇಲ್ಲಿ ಬಂದರೆ ಇದಕ್ಕೆ DC conversion ಆಗಿದೆ, ಟೌನ್ ಪ್ಲ್ಯಾನ್ ಅಪ್ರೂವ್ ಆಗಿದೆ, ಮತ್ತು 20 ಅಡಿ ರೋಡ್ ಇದೆ. ಇವೆಲ್ಲ ನೋಡಿಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅನ್ನೋ ಉದ್ದೇಶನ ಬಂದ್ವಿ. ಇಲ್ಲಿ ಬಂದ ಮೇಲೆ ನೆಮ್ಮದಿ ಹಾಳಾಗ್ಬಿಟ್ಟಿದೆ ಇದಕ್ಕೆ ಮೊದಲಿಗಿಂತಾನು. ಯಾಕೆಂದರೆ 20 ಅಡಿ ರೋಡು 15 ಅಡಿಗೆ ಬಂದುಬಿಟ್ಟಿದೆ. ಇಲ್ಲೂ ಒತ್ತುವರಿ ಮಾಡಿಕೊಂಡು 10 ಅಡಿಗೂ ತಂದುಬಿಡ್ತಾ ಇದ್ದಾರೆ. ನಮ್ಮ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಬಂದ ಮೇಲೆ ನಮಗೆ ಸ್ವಲ್ಪ ರೋಡು ಅಗಲಾಗಿತ್ತು. ಈಗ ನೀರಿನ ಸಮಸ್ಯೆ ಇತ್ತು, ನೀರೂ ಈಗ ಬೋರ್ ಹಾಕ್ಕೊಟ್ಟಿದ್ದಾರೆ. ಇನ್ನು ಪೈಪ್ಲೈನ್ ಮಾತ್ರ ಹಾಕಬೇಕು. ಪೈಪ್ಲೈನ್ ಹಾಕ್ಬಿಟ್ಮೇಲೆ ನಮ್ಗೆ ನೀರಿಗೆ ಸಮಸ್ಯೆ ಇರೋಲ್ಲ. ಈ ರೋಡನ್ನು CC road ಮಾಡಿಕೊಡ್ತೀವಿ, ಒಳಗಡೆನೂ ಲೇಔಟ್ ಒಳಗಡೆ CC road ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಅವರಿಗೆ ಮತ್ತು ನಮ್ಮ ತಹಸೀಲ್ದಾರ್ ಮೇಡಮ್ಗೆ ಮತ್ತು ನಗರಸಭೆ ಕಮಿಷನರ್ ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಯಾವ ರೀತಿ ಜೀವನ ಮಟ್ಟ ಸುಧಾರಿಸ್ಕೊಂತಿದೆ ಈ ನಡುವೆ ನಿಮಗೆ ಅಂತ?
ಈ ನಡುವೆ ರೋಡ್ ಅಗಲ ಆದಮೇಲೆ ಸ್ವಲ್ಪ ಓಡಾಡೋಕ್ಕಾಗುತ್ತೆ. ಮೊದಲೆಲ್ಲನೂ ಸುಮಾರು ಜನ ಹೆಣ್ಮಕ್ಳು ಇಲ್ಲಿ ಬಿದ್ದಿದ್ದಾರೆ ಕೂಡ, ಬಿದ್ದು ಹಾಸ್ಪಿಟ್ಲಿಗೆಲ್ಲ ಹೋಗಿ ಸುಮಾರಾಗಿದೆ. ಇಲ್ಲಿ ಒಂದು ಸಾರಿ ರೋಡೆಲ್ಲ ಮೊದಲೇ ಚರಂಡಿ ಇದ್ರ ಥರ ಆಗಿತ್ತು, ಏನೋ ಚರಂಡಿ ಅಲ್ಲ, ಕೆಸರುಗದ್ದೆ ಆ ಟೈಮಲ್ಲಿ ಆಗ್ತಾಯಿತ್ತು. ನಾವೇ ಲೇಔಟ್ನವರು 1.5 ಲಕ್ಷ ಖರ್ಚು ಮಾಡಿ ವೆಟ್ ಮಿಕ್ಸ್ ಹಾಕಿ ಅದು ರೋಲರ್ ಎಲ್ಲ ಓಡಿಸಿ ಇದು ಮಾಡ್ಕೊಂಡಿದ್ದು ಮತ್ತೆ ಹಾಳಾಗ್ತಾಯಿತ್ತು. ಈಗ ಮತ್ತೆ ಇವರು ಎಲ್ಲ ಮಾಡಿಕೊಡ್ತಾ ಇದ್ದಾರೆ. CC road ಒಂದು ಆಗಿಬಿಟ್ರೆ ನಮಗೆ ಲೈಫ್ ಟೈಮ್ ಸ್ವಲ್ಪ ನೆಮ್ಮದಿ ಇರುತ್ತೆ.
ಏಸಾಕೋಟೆ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದ್ದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.